ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಒಂದು ಟೇಬಲ್ ನಾವೇ ಕೈಯಾರ ಮಾಡಿದ್ದೀವಿ. ಟೇಬಲ್ ಮಾಡಿ 4 ಪ್ಯಾಕೆಟ್ ಬರೋ ರೀತಿ ಮಾಡಿದ್ದೀನಿ. ಆಮೇಲೆ 2 ತಗಡನ್ನು ಹಾಕಿದ್ದೀನಿ ಸ್ನೇಹಿತರೆ. ಜೊತೆಗೆ 2 ನಮ್ಮ ಇದು ಈರುಳ್ಳಿ ಸೊಪ್ಪು ಹೆಚ್ಚುವಂಥ ಮಷಿನ್ಗಳನ್ನು ಎರಡನ್ನು ಕುಂದ್ರಿಸಿದ್ದೀವಿ ಟೇಬಲ್ ರೀತಿ ಮಾಡಿ ಸ್ನೇಹಿತರೆ. ಚಾರ್ಜರ್ can ವೀಕ್ಷಕರೇ, ಕನೆಕ್ಟ್ ಮಾಡೋ ಅಂಥ ಮಷಿನ್ ಇವೆರಡು. ಚಾರ್ಜರ್ ಕ್ಯಾನ್ಗೆ ಆದರೂ ಕನೆಕ್ಟ್ ಮಾಡ್ಕೋಬೋದು, ಇಲ್ಲ ಮೋಟ್ರ್ ಬೈಕಿಂದ ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ಲು ರೀಚಾರ್ಜ್ ಮಾಡಿರ್ತಕ್ಕಂಥ ಬ್ಯಾಟ್ರಿ ವೇಸ್ಟೇಜ್ ಆಗಿದ್ದಂದರೆ ಈ ಮಷಿನ್ಗೆ ಬಳಸ್ಕೋಬೋದು. ಇಲ್ಲ ಅಂತಂದರೆ ಮನೇಲಿರೋಂಥ ಕರೆಂಟು ಮುಖಾಂತರನಾದರೂ ನಾವು ಬಳಸ್ಕೋಬೋದು ಗ್ಯಾಂಗ್ ಬಾಕ್ಸ್ ಹಾಕ್ಕೊಂಡು ವೀಕ್ಷಕರೇ. ಸೊ ಆಮೇಲೆ ಈ ಥರ 3 ಫೀಚರ್ಸ್ನ ಕೊಟ್ಟಿದ್ದಾರೆ ಈ ಒಂದು ನಮ್ಮ ಮಷಿನ್ಗಳಲ್ಲಿ. ಜೊತೆಗೆ ವೀಕ್ಷಕರೇ, 4 ಪ್ಯಾಕೆಟನ್ನು ಯಾಕೆ ಹಾಕಿದ್ದೇನೆ ಅಂತಂದರೆ ವೀಕ್ಷಕರೇ, ಆ ಕಡೆ ನಿಂತಿರುವವರು ಈ ಕಡೆ ಹೊಡಿತಾರೆ, ಈ ಕಡೆ ಬ್ಯಾಗಿ ಬೀಳುತ್ತೆ. ಈ ಕಡೆ ನಿಂತಿರುವವರು ಹಿಂಗೆ ಹೊಡಿತಾರೆ, ಆವಾಗ ಈ ಬ್ಯಾಗಿ ಬೀಳುತ್ತೆ. ಅದೇ ರೀತಿ ಅಲ್ಲಿ ಈ ಮಿಷಿನಲ್ಲಿ ಕೂಡ ಹಂಗೆ ವೀಕ್ಷಕರೇ, ಆ ಕಡೆ ನಿಂತಿರುವವರು ಹೀಗೆ ಎಜ್ಜುತ್ತಾರೆ, ಈ ಬ್ಯಾಗಿಗೆ ಬೀಳುತ್ತೆ. ಆಮೇಲೆ ಈ ಕಡೆಗೆ ನಿಂತಿರೋವರು ಈ ಕಡೆ ಎಜ್ಜಿದಾಗ ಅದು ಆ ಕಡೆ ಈರುಳ್ಳಿ ಆಟೋಮೆಟಿಕ್ ಬೀಳುತ್ತೆ ವೀಕ್ಷಕರೇ. ಅದಕ್ಕೆ ನಾನೇನು ಮಾಡಿದ್ದೀನಿ, ತಗಡನೆ ಎಕ್ಸಸರಾಗಿ ನಾನು ಮಾಡಿದ್ದೀವಿ ವೀಕ್ಷಕರೇ. ನಾನು ನಮ್ಮ ಅಪ್ಪಾಜಿಯವರು ಸೇರಿ, ನಮ್ಮ ಅಪ್ಪಾಜಿಯವ್ರ ಪ್ಲ್ಯಾನ್ ಇದೆಲ್ಲ, ಇದು ಏನು ಟೇಬಲ್ ಮಾಡೋ ಪ್ಲ್ಯಾನು. ಮಷಿನ್ ತಂದಿರೋದು ನಾವು. ಎಕ್ಸಲೆಂಟ್ ಆಗಿದೆ. Thank you, thank you so much. ಈರುಳ್ಳಿ ಸೊಪ್ಪು ಹೆಚ್ಚ ಮಿಷನು ಇನ್ನೊಂದು 8-10 ದಿನದಲ್ಲಿ ಈರುಳ್ಳಿ ಏರ್ತೀವಿ ವೀಕ್ಷಕರೇ. ಈರುಳ್ಳಿ ಏರಿದ ನಂತರ ಇದ್ರ ಪರ್ಫಾರ್ಮೆನ್ಸು, ಇದ್ರ ಪ್ರೊಡಕ್ಷನ್ ಎಷ್ಟು ಕೊಡುತ್ತೆ, ಒಂದು ದಿನಕ್ಕೆ 4 ಜನ ಸೇರಿ ಎಷ್ಟು ಬ್ಯಾಗ್, ಎಷ್ಟು ಪ್ಯಾಕೆಟನ್ನು ಹಚ್ಬೋದು ಅನ್ನೋದು ಒಂದು ಪರ್ಫಾರ್ಮೆನ್ಸ್, ಒಂದು ರಿಸಲ್ಟ್ ಈ ಮಷಿನ್ನ ಔಟ್ಪುಟ್ ಗೊತ್ತಾಗುತ್ತೆ. ಜೊತೆಗೆ ವೀಕ್ಷಕರ, ಇದು ಮೆಕ್ಕೆಜೋಳ ತುಂಬ ಅಂತ ಪುಟ್ಟಿ ಸರ್, ಅದನ್ನೇ ಉಳ್ಳಾಗಡ್ಡಿ ಸೊಪ್ಪು ಮುಖಾಂತರ ಸೊಪ್ಪು ದರ್ಶಲೆ ತುಂಬಿ ಒಂದು ಸೈಡಿಗೆ ಇಡ್ತೀವಿ ವೀಕ್ಷಕರೇ. ಆಗ ಡೆಫಿನೆಟ್ಲಿ ನಮಗೆ.